ನಾನು ಮಜಾ ಟಾಕೀಸ್ ಮಾಡಿದಾಗ ಮತ್ತು ನಾನು ಬಿಗ್ ಬಾಸಿಗೆ ಹೋದಾಗ ಸುಮಾರು ಜನ ಅದನ್ನು ಒಪ್ಪಲಿಲ್ಲ. ನಿಮ್ಗೆ ಯಾಕ್ರಿ ಬೇಕಿತ್ತು ಬಿಗ್ ಬಾಸ್ ಅಂತಲೇ ಎಲ್ಲರೂ ನನ್ನ ಕೇಳಿದ್ದು, ಸುಮಾರು ಜನ ಕೇಳಿದ್ದು. ಬಹುಶಃ ನಾನು ಈ ವೇದಿಕೆಯಲ್ಲಿ ಇದನ್ನು ಸ್ಪಷ್ಟಪಡಿಸ್ಬೇಕು ಅಂತ ಅನ್ಕೋತೀನಿ. ನಂಗೆ ನಿಜವಾಗ್ಲೂ ಬಿಗ್ ಬಾಸ್ ಅದು ಪ್ರಥಮ ಪ್ರಯತ್ನ ಅಲ್ಲಿ, ಬಿಗ್ ಬಾಸ್ ಸೀಸನ್ 1 ಅದು ನಂಗೆ ಗೊತ್ತಿರಲಿಲ್ಲ. ಹಿಂದಿಯಲ್ಲಿ ಹೇಗೆ ನಡೆಯುತ್ತೆ ಎಲ್ಲ ನಾನು ನೋಡಿರಲಿಲ್ಲ. ನಂಗೆ ಗೊತ್ತೇ ಇದ್ದಿದ್ದು ಒಂದೇ ಒಂದು ಬಿಗ್ ಬ್ರದರ್ದ್ರಲ್ಲಿ ಶಿಲ್ಪಾ ಶೆಟ್ಟಿಗೂ ಇದು ಆ ಜನಾಂಗೀಯದ ಗಲಾಟೆ ಎಲ್ಲ ಆಗಿದ್ದು ಅದಷ್ಟು ಅಷ್ಟೇ. ಮತ್ತು ನಾನೊಂದು 15 ದಿವಸ ನೀವು ಇದ್ಬಿಡಿ ಸಾಕು ಅಂತ ಹೇಳಿದರು. ನಾನು ಸುಮ್ಮನೆ ಹೋಗಿ ಒಂದು 15 ದಿವಸ ಇದ್ಬಿಟ್ಟು ಬರೋದು ಅಂತಾನೆ, ನನಗೆ ಅದು ಏನೂ ಗೊತ್ತಿರಲಿಲ್ಲ. ಆದರೆ ಯಾವತ್ತಿಗೂ ನಾನು ಅದನ್ನು ಅಯ್ಯೋ ನಾನು ಹೋಗ್ಬಿಟ್ಟೆ ನಾನು ತಪ್ಪು ಆ ಥರ ಅಂದ್ಕೊಂಡಿಲ್ಲ. ಯಾಕೆಂದರೆ ನನಗೆ ತುಂಬ ಗಟ್ಟಿಯಾಗಿ ಒಂದು ನನ್ನ ಗಟ್ಟಿತನ ಏನು ಅನ್ನೋದನ್ನು ನಾನು ತಿಳ್ಕೊಳ್ಳೋಕ್ಕಾಯಿತು. ಮತ್ತು ಒಂದು ಒಟ್ಟು ಕುಟುಂಬದಲ್ಲಿದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದೆಲ್ಲ ನಾನು ಅಲ್ಲಿ ತಿಳ್ಕೊಂಡೆ. ಯಾಕೆಂದರೆ ಬಿಗ್ ಬಾಸಲ್ಲೆಲ್ಲ ಏನಾಗುತ್ತೆ, ನಾವು ನೋಡೋ ಒಂದು 45 ನಿಮಿಷ ಸುಮ್ಮನೆ ಒಂದು ಝಲಕ್ ಅಂತ ನಾನು ಅಂದ್ಕೊಳ್ತೀನಿ. ಇಡೀ ದಿನ ನಾವು ಕಾಲ ಕಳಿತೀವಲ್ಲ, ಬಹಳಷ್ಟು ನಡೆಯುತ್ತೆ. ಒಟ್ಟಿಗೆ ನಗ್ತೀವಿ, ಅಳ್ತೀವಿ, ಜಗಳ ಆಡ್ತೀವಿ, ಒಟ್ಟಿಗೆ ಅಡುಗೆ ಮಾಡ್ತೀವಿ, ಅಲ್ಲಲ್ಲೇ ಗಾಸಿಪ್ ನಡೆಯುತ್ತೆ, ಅಲ್ಲಲ್ಲೇ ಜಗಳ ನಡೆಯುತ್ತೆ, ಅಲ್ಲೇ ಇವತ್ತು ಈ ಕ್ಷಣಕ್ಕೆ ನೀವು ಸ್ನೇಹಿತರು, ಮರುಕ್ಷಣ ನೀವು ಶತ್ರು, ಇದೆಲ್ಲ ಆಗತ್ತೆ. ಅಂದರೆ ಮನುಷ್ಯ ಸ್ವಭಾವದ ಅನಾವರಣ ತುಂಬ ಚೆನ್ನಾಗಾಗತ್ತೆ. ರಾಗದ್ವೇಷಗಳು, ಆಮೇಲೆ ನಾನು ಅಂತ ಬಂದಾಗ ಮನುಷ್ಯ ಇನ್ಯಾರನ್ನೂ ನೋಡಲ್ಲ, ತನ್ನ ನಾನು ನಾನು ನನ್ನದು, ನನ್ನ ಅಸ್ತಿತ್ವ, ನಾನು ಉಳಿಬೇಕು, ನಾನು ಮಿಂಚಬೇಕು ಅನ್ನೋದೇ ಆಗತ್ತೆ. ಅವೆಲ್ಲ ಚೆನ್ನಾಗಿ ಬಿಗ್ ಬಾಸ್ನಲ್ಲಿ ವ್ಯಕ್ತ ಆಗುತ್ತೆ. ಆ ಸೂಕ್ಷ್ಮತೆಗಳೆಲ್ಲ ನಾನು ತುಂಬ ತಿಳ್ಕೊಳಕ್ಕೆ ನನಗೆ ಇದೆ.